Hi friends, welcome back to my channel. Friends, ನಾನಿವತ್ತು ಒಂದು ರಿಕ್ವೆಸ್ಟ್ ವೀಡಿಯೋನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನಿಮಗೆ ತಮ್ಮನಿಲ್ಲ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಬರುವಂತಹ 10,000 ಸ್ಯಾಲ್ರಿಲಿ ಯಾವ ರೀತಿ ನಾವು ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡಿಕೊಂಡು ಖರ್ಚನ್ನ ಕಡಿಮೆ ಮಾಡಿಕೊಂಡು ಯಾವ ರೀತಿ ಒಂದು ದೊಡ್ಡ ಅಮೌಂಟ್ನ ಸೇವಿಂಗ್ ಮಾಡಿಕೊಂಡು ಒಂದು ದೊಡ್ಡ ಅಮೌಂಟ್ ನಮ್ಮ ಕೈಲಿ ಇಟ್ಕೋಬೋದು ಅಂತ ಅನ್ನೋದನ್ನು ನಾನು ಇವತ್ತು ಒಂದೊಳ್ಳೆ ವೀಡಿಯೋನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ. ಫ್ರೆಂಡ್ಸ್, ಇದು ನಮ್ಮ ವೀವರ್ ಒಬ್ಬರು ಬರುವಂತಹ 10,000 ಸ್ಯಾಲ್ರಿಲಿ ಯಾವ ರೀತಿ ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡ್ಕೋಬೋದು, ಮಾಡಿಕೊಂಡು ಖರ್ಚು ಕಡಿಮೆ ಮಾಡಿಕೊಂಡು ಯಾವ ರೀತಿ ಒಂದು ದೊಡ್ಡ ಅಮೌಂಟನ್ನ ನಮ್ಮ ಕೈಲಿ ಇಟ್ಕೋಬೋದು ಅಂತ ಅನ್ನೋದನ್ನ ಹೇಳಿ ಅಂತ ಕೇಳಿದರು. ಅವ್ರಿಗೋಸ್ಕರ ಅಂತಲೇ ನಾನು ಇವತ್ತು ಒಂದು ಸೂಪರ್ ಆಗಿರುವಂತಹ ಒಂದು ಬಜೆಟ್ ಪ್ಲ್ಯಾನಿಂಗ್ನ ನಾನು ತಂದಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಎಲ್ಲೂ ಸ್ಕಿಪ್ ಮಾಡ್ದೇನೆ ವೀಡಿಯೋನ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ನಾವೊಬ್ಬರೇ ಚೆನ್ನಾಗಿದ್ರೆ ಸಾಕಾಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರ್ಬೇಕಲ್ವಾ? ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ನೋಡಿ ಒಂದು 10,000 ರೂಪಾಯಿ ಸ್ಯಾಲ್ರಿಯಲ್ಲಿ ಯಾವ ರೀತಿ ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡ್ಕೋಬೋದು ಅನ್ನೋ ವೀಡಿಯೋನ ನಾನು ನಿಮಗೋಸ್ಕರ ತಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ನೋಡಿ, 10,000 ಸ್ಯಾಲ್ರಿಲಿ ಬಜೆಟ್ ಪ್ಲ್ಯಾನಿಂಗು. ನೋಡಿ, ರೆಂಟ್ ಬಂದು 3,000 ಅಂತ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟು ಕರೆಂಟ್ ಬಿಲ್ ಬಂದು 200 ರೂಪಾಯಿ ಅಂತ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಗ್ಯಾಸ್ ಬಂದು ನಾವಿಲ್ಲಿ ಅಂದರೆ 500 ರೂಪಾಯಿ ಅಂತ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂತಂದರೆ ಗ್ಯಾಸ್ ನಾವು ಸಿಲಿಂಡರ್ ತೊಗೊಂಡ್ರು ಒಂದು ತಿಂಗಳು ಅಂತ ಅಲ್ಲ, ಜಾಸ್ತಿನೇ ಬರುತ್ತೆ. ಈಗ ಒಂದು ಚಿಕ್ಕದೊಂದು ಫ್ಯಾಮಿಲಿ ಅಂತ ಹೇಳಿದ್ರೆ, ಒಂದು ಗಂಡ ಹೆಂಡತಿ ಒಂದು ಮಗು ಇದೆ ಅಂತ ಹೇಳಿದ್ರೆ ಅಂಥವ್ರಿಗೇ ಒಂದೂವರೆ ತಿಂಗಳು, ಒಂದು ಮುಕ್ಕಾಲು ತಿಂಗಳು, ಒಂದೊಂದು ಸಲ ನಾವು ಜಾಸ್ತಿ ಯೂಸ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಅಂದರೆ ಲಿಮಿಟಾಗಿ ನಾವು ಖರ್ಚು ಮಾಡೋದ್ರಿಂದ ಒಂದು 2 ತಿಂಗಳೇ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ 500 ಅಂತ ಇಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಇಲ್ಲಿ ನೋಡಿ, ಫೋನ್ ರೀಚಾರ್ಜ್ ಅಂತ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಫೋನ್ ರೀಚಾರ್ಜ್ ಅಂತ ನಾನು ತಗೊಂಡಿದ್ದೀನಿ. ಫೋನ್ ರೀಚಾರ್ಜು 250 ಅಂತ ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಕೇಬಲ್ ಬಂದು 250 ಅಂತ ತಗೊಂಡಿದ್ದೀನಿ. ನೆಕ್ಸ್ಟ್ ಮಿಲ್ಕ್ ಬಂದು ನಾನಿಲ್ಲಿ 600 ರೂಪಾಯಿ ಅಂತ ಆ್ಯಡ್ ಮಾಡಿದ್ದೀನಿ. ನೋಡಿ, ನೆಕ್ಸ್ಟು ನಾನ್ ವೆಜ್ ಅಂತ ಹೇಳಿ ನಾನಿಲ್ಲಿ 300 ತಗೊಂಡಿದ್ದೀನಿ. ನೆಕ್ಸ್ಟ್ ಗ್ರಾಸರಿ ಅಂತ ಅಂದರೆ 2,000 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ವೆಜಿಟೇಬಲ್ಸು ಬೇಕೇ ಬೇಕಲ್ವಾ ನೋಡಿ, ಮತ್ತು ಫ್ರೂಟ್ಸು ಬೇಕೇ ಬೇಕಲ್ವಾ, ಹಾಗಾಗಿ ವೆಜಿಟೇಬಲ್ಸ್ ಬಂದು 300, ಫ್ರೂಟ್ಸ್ ಬಂದು ಒಂದು 300 ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈಗ 10,000 ಸ್ಯಾಲ್ರೀಲಿ ನೋಡಿ ಇದರೆಲ್ಲ ಎಕ್ಸ್ಪೆನ್ಸಸ್ ಅಂತ ಹೇಳಿ ಈಗ ಕಳೆದ್ರೆ ಟೋಟಲ್ ಅಮೌಂಟ್ ಬಂದು ನಮಗೆ 7,700 ರೂಪಾಯಿ ಖರ್ಚಾಗಿದೆ. 10,000 ಸ್ಯಾಲ್ರೀಲಿ 7,700 ರೂಪಾಯಿ ನಾವು ಇದಕ್ಕೆಲ್ಲ ನಾವು ಖರ್ಚಾಗಿದೆ. ನಮಗೆ ಇನ್ನು ಉಳಿದಂಥ ಬ್ಯಾಲೆನ್ಸ್ ಅಮೌಂಟ್ ಬಂದು 2,300 ರೂಪಾಯಿ ಅಮೌಂಟ್ ಬ್ಯಾಲೆನ್ಸ್ ಉಳಿದಿದೆ. ಈಗ ನಮಗೆ ನೋಡಿ, ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ನೋಡಿ, ನಮಗೆ ಎಮರ್ಜೆನ್ಸಿ ಎಕ್ಸ್ಪೆನ್ಸಸ್ ಅಂತ ಹೇಳಿ ನಾನಿಲ್ಲಿ 3,000 ರೂಪಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಎಮರ್ಜೆನ್ಸಿ 300 ಅಂತ ಏನೇ ತೊಗೊಂಡಿದ್ದೀನಿ ಅಂದರೆ, ಈಗ ಯಾವಾಗಲೂ ಒಂದೇ ಥರ ಇರೋಕ್ಕಾಗಲ್ಲ. ಮಧ್ಯೆ ಏನಾದ್ರು ಹುಷಾರು ತಪ್ಪಿದ್ರೆ, ಗಂಡ ಆಗಿರ್ಬೋದು ಇಲ್ಲ ಹೆಂಡ್ತಿ ಆಗಿರ್ಬೋದು, ಈಗ ಇಬ್ಬರಲ್ಲಿ ಯಾರೇ ಆದರೂ ಹುಷಾರು ತಪ್ಪಿದ್ರೂ ನಮಗೆ ಡಾಕ್ಟರ್ ಫೀಸ್ ಅಂತ ಹೇಳಿ ಮೆಡಿಕಲ್ಗೆಲ್ಲ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು, ಇದಕ್ಕೆಲ್ಲ ಖರ್ಚಿಗೆ ಅಮೌಂಟ್ ಬೇಕಾಗುತ್ತಲ್ವ. ಹಾಗಾಗಿ ನಾನಿಲ್ಲಿ ಎಮರ್ಜೆನ್ಸಿ ಅಂತ ಹೇಳಿ 300 ರೂಪಾಯಿನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ನಮಗಿಲ್ಲಿ ಟೋಟಲ್ ಅಮೌಂಟ್ ಬಂದು 2000. ನೋಡಿ, ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಟೋಟಲ್ ಅಮೌಂಟ್ ಬಂದು ನಾನು ನಿಮಗೆ ಇನ್ನು 2000 ಉಳಿದಿದೆ ನಮಗೆ. ಅದರಲ್ಲಿ ನಾವೀಗ ಈ 2000 ನಮಗೆ ನಾವು ಸೇವ್ ಮಾಡ್ಕೊಂಡಂತಹ, ಅಂದರೆ 10,000 ಸ್ಯಾಲ್ರಿಲಿ ಎಲ್ಲವನ್ನು ಕಳೆದು ನಾವು ಸೇವ್ ಮಾಡ್ಕೊಂಡಂತಹ, ಅಂದರೆ ನಮಗೆ ಉಳಿದಂತಹ ಅಮೌಂಟ್ ಅಂತ ಅಂದರೆ 2000 ರೂಪಾಯಿ ಬಂದಿದೆ ಅಲ್ವಾ. ಈ 2000 ರೂಪಾಯಿಲಿ ನಾವು ಯಾವ ರೀತಿ ಒಂದು ಅಮೌಂಟ್ನ ಸೇವ್ ಮಾಡಿಕೊಂಡು ಅದನ್ನ ದೊಡ್ಡ ಅಮೌಂಟ್ನ ನಾವು ಮಾಡ್ಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡಿ. ಈಗ ಇದು 2000 ರೂಪಾಯಲ್ಲಿ 2000 ರೂಪಾಯಿ ಅಮೌಂಟಲ್ಲಿ 500 ರೂಪಾಯಿನ ನಾನಿಲ್ಲಿ ನೋಡಿ ಇಲ್ಲಿ ಬ್ಯಾಂಕ್ RD ಅಂತ ತೆಗೆದುಕೊಂಡಿದ್ದೀನಿ. ಈ ಬ್ಯಾಂಕ್ RDಗೆ ನಾವು 500 ರೂಪಾಯಿನ ನಾವು ಅಂದರೆ ಬ್ಯಾಂಕಲ್ಲಿ RD ಅಂತ ಓಪನ್ ಮಾಡಿಸಿ ನಾವು ಪ್ರತಿ ತಿಂಗಳು 500 ರೂಪಾಯಿ 500 ರೂಪಾಯಿ ಅಂತ ಮಂತ್ಲಿ ನೋಡಿ ಮಂತ್ಲಿ ಅಂತ ಹಾಕ್ಕೊಂಡಿದ್ದೀನಿ. 500 ರೂಪಾಯಿ 500 ರೂಪಾಯಿ ಅಂತ ನೀವು ಒಂದು 5 ವರ್ಷ ಕಟ್ಟೋದ್ರಿಂದ ನಿಮಗೆ ನೋಡಿ 5 ವರ್ಷ ಕಟ್ಟೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅವರು ನಿಮಗೆ ಇಂಟ್ರೆಸ್ಟ್ ಸೇರಿಸಿ ಕೊಡ್ತಾರೆ. ಹಾಗಾಗಿ ನೋಡಿ ಮಂತ್ಲಿ 500 ರೂಪಾಯಿ ಇಂಟು 60 ಅಂದರೆ 60 ತಿಂಗಳು ಅಂದರೆ 60 ಮಂತ್ ಅಂತ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಇಂಟು ಮಾಡಿದ್ರೆ 30,000 ರೂಪಾಯಿ ನಿಮಗೆ ಸೇವ್ ಮಾಡಿದಂಥ ಅಮೌಂಟು. ಇದು ಲಾಂಗ್ ಟರ್ಮ್ ಅಂತ ನಿಮ್ಗೆ ಅನಿಸ್ಬೋದು, ಆದರೆ ನೀವೇನಾದರೂ ಒಂದು 2 ಇಯರ್ಸ್ಗೆ ತಗೊಳ್ತೀನಿ ಅಂತ ಹೇಳಿದ್ರೆ ಅವರು ಅದರಲ್ಲೂ ಇಂಟ್ರೆಸ್ಟ್ನ ಸೇರಿಸಿ ಕೊಡ್ತಾರೆ. ಇಲ್ಲ ನೀವು 3 ಇಯರ್ಸ್ಗೆ ತಗೋತೀನಿ ಅಂತ ಅಂದ್ರೂ ಅವ್ರು ಇಂಟ್ರೆಸ್ಟ್ ಸೇರಿಸ್ಕೊಡ್ತಾರೆ. ಇಲ್ಲ ನಾನು ಲಾಂಗೇ ಇರಲಿ, ಮುಂದಕ್ಕೆ ನಮಗೆ ಫ್ಯೂಚರ್ಗೆ ಇಲ್ಲ ಏನಕ್ಕಾದರೂ ಹೆಲ್ಪ್ ಆಗುತ್ತೆ ಅಂತ ಅನ್ನೋದಾದರೆ ನೀವು ಒಂದು 5 ವರ್ಷಕ್ಕೆ ಅಂತ ಅಂದ್ಬಿಟ್ಟು ಡೆಪಾಸಿಟ್ ಮಾಡೋದ್ರಿಂದ ನಿಮಗೆ 5 ವರ್ಷಕ್ಕೆ ನಿಮಗೆ 30,000 ರೂಪಾಯಿ ಅಮೌಂಟು ನಿಮಗೆ ಸಿಗುತ್ತೆ. ಅಂದರೆ ಮಂತ್ ಮಂತ್ 500 ರೂಪಾಯಿ ಕಟ್ಕೊಂಡು ಹೋಗೋದ್ರಿಂದ. ನೆಕ್ಸ್ಟ್ ನೋಡಿ ಇಲ್ಲಿ 5 ವರ್ಷಕ್ಕೆ ಅಂತ ನೀವು 500 ರೂಪಾಯಿ 500 ರೂಪಾಯಿ ಅಂತ ಅಂದರೆ 5 ವರ್ಷಕ್ಕೆ ನೀವು 500 ರೂಪಾಯಿನ RDಲಿ ಡೆಪಾಸಿಟ್ ಮಾಡಿಸಿದ್ರೆ ನಿಮಗೆ ಅವರು ನಿಮಗೆ 6% ಹಂಗೆ ಇಂಟ್ರೆಸ್ಟ್ ಸೇರಿಸಿ ನಿಮಗೆ ನೋಡಿ ಇಂಟ್ರೆಸ್ಟ್ ಎಷ್ಟು 6% ಹಂಗೆ ಇಂಟ್ರೆಸ್ಟ್ನ ಸೇರಿಸಿ ನಿಮಗೆ ನಿಮ್ಮ ಅಮೌಂಟ್ಗೆ ಅಂದರೆ ಇದು 30,000 ರೂಪಾಯಿ ಆಗಿರುತ್ತಲ್ವ, ಈ 30,000 ರೂಪಾಯಿ ಜೊತೆಗೆ ಇಂಟ್ರೆಸ್ಟ್ ಸೇರಿಸಿ ನಿಮಗೆ 5,032 ರೂಪಾಯಿ. ಅಂದರೆ ನೀವು 5 ವರ್ಷಕ್ಕೆ ನೀವು 500 ರೂಪಾಯಿನ ನೀವು ಡೆಪಾಸಿಟ್ ಅಂದರೆ ಇಲ್ಲಿ RD ಮಾಡಿಸಿರ್ತೀರಲ್ವ, RDಗೆ ನೀವು ಕಟ್ಟಂತಹ ಅಮೌಂಟು 30,000 ಆಗಿರುತ್ತೆ. ಆದರೆ 30,000 ಕಟ್ಟಂತಹ ಅಮೌಂಟ್ ಆಗಿದ್ದರೆ ಅದಕ್ಕೆ ಅವರು 6% ಹಂಗೆ 5 ವರ್ಷಕ್ಕೆ ನಿಮಗೆ ಇಂಟ್ರೆಸ್ಟ್ ಸೇರಿಸಿ ನಿಮಗೆ 5,032 ರೂಪಾಯಿನ ನಿಮಗೆ ಅವರು ಕೊಡ್ತಾರೆ. ಅಂದರೆ ಇಂಟ್ರೆಸ್ಟ್ ಸೇರಿಸಿ 5,032 ಜೊತೆ ಇದ್ರ ಇದನ್ನು ನಿಮ್ಮ ಅಮೌಂಟ್ ಇದೆಯಲ್ಲ ಇಲ್ಲಿ 30,000 ರೂಪಾಯಿ, ಈ 30,000 ರೂಪಾಯಿಗೆ 5,032 ರೂಪಾಯಿನ ಸೇರಿಸಿಕೊಳ್ಳೋದ್ರಿಂದ ನೋಡಿ ಎಷ್ಟು ನಿಮಗೆ 35,032 ರೂಪಾಯಿ ನೀವು ಸೇವ್ ಮಾಡ್ಕೊಂಡಂತಹ ಅಮೌಂಟ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಮಂತ್ಲಿ ಮಂತ್ಲಿ 500 ರೂಪಾಯಿ ನಾವು ಕಟ್ಕೊಂಡು ಹೋಗೋದ್ರಿಂದ ನೀವು 2 ಇಯರ್ಸ್ಗಾರು ತೊಗೋಬೋದು, 3 ಇಯರ್ಸ್ಗಾರು ತೊಗೋಬೋದು, ಇಲ್ಲ ಲಾಂಗ್ ಟರ್ಮೇ ಇರಲಿ. ನಾನು ಇಲ್ಲಿ ಆದಷ್ಟು ಮನೇಲಿ ಯಾರಿಗೂ ಹೇಳ್ದೇನೆ ನಾನು ಈ ರೀತಿ ಸೇವ್ ಮಾಡ್ಕೊ ಬರ್ತೀನಿ. ಆದಷ್ಟು ಫ್ರೆಂಡ್ಸ್ ನಾವು ಇದನ್ನ ನಾವು ಅಮೌಂಟ್ ಸೇವ್ ಮಾಡ್ತಾಯಿದ್ದೀವಿ, ನಾವು ಇಂಥದ್ದು ಕಟ್ತಾಯಿದ್ದೀವಿ ಅಂತ ನಾವು ಹೇಳ್ಕೊಂಡಷ್ಟು ನಮಗೆ ಪ್ರಾಬ್ಲಮ್ ಆಗುತ್ತೆ, ಅದು ಉಳಿಯಲ್ಲ. ಹಾಗಾಗಿ ನಾವು ಯಾರಿಗೂ ಹೇಳ್ಕೊಳ್ದೇ ನಾವು ನಮ್ಮಲ್ಲೇ ಅದನ್ನು ಇಟ್ಕೊಂಡು ಈ ರೀತಿನಾದ್ರು ಸೇವ್ ಮಾಡ್ಕೋಬೋದು. ಇಲ್ಲ ಬೇರೆ ಏನಕ್ಕಾದ್ರು ನಾನು ಈ ಅಮೌಂಟನ್ನು ಕಟ್ತೀನಿ ಅಂದರೆ ಈಗ ಗೋಲ್ಡ್ ಮೇಲೆ ಆಗಿರ್ಬೋದು, ಇಲ್ಲ ಬೇರೆ ಏನಕ್ಕಾದ್ರು ನಾವು ಕಟ್ಕೊಂಡು ಹೋಗ್ತೀನಿ ಅಂತ ಅಂದ್ರೂ ಸಹ ನೀವು ಕಟ್ಕೊಂಡು ಹೋಗ್ಬೋದು. ಆದಷ್ಟು ನೀವು 500 ರೂಪಾಯಿನ ನೀವು ಗೋಲ್ಡ್ಗೆ ಕಟ್ಟೋದ್ರ ಬದಲು ನೀವು ಈ ರೀತಿ ಒಂದು RDನ ಬ್ಯಾಂಕಲ್ಲಿ RDನ ಓಪನ್ ಮಾಡಿ ನೀವು ಒಂದು ಇಷ್ಟು ವರ್ಷ ಅಂತ ನಮ್ಮದಲ್ಲ ಅಂತ ಕಟ್ಕೊಂಡು ಹೊಟ್ಟೋದ್ರೂ ನೋಡಿ ಒಂದು ಇಷ್ಟು ವರ್ಷಕ್ಕೆ ನಿಮಗೆ ಬೇಕಾದ್ರೆ ನೀವು ಇದನ್ನ 3 ವರ್ಷಕ್ಕೆ ನೀವು ಮಾಡ್ಕೋಬೋದು. ಆದರೆ ನಾನು ಲಾಂಗ್ ಟರ್ಮೇ ಮಾಡಿದ್ದೀನಿ. ಒಂದು 5 ವರ್ಷಕ್ಕೆ ನೀವು ಇಷ್ಟು ಕಟ್ಕೊಂಡು ಬಂದ್ರೂ ಅವರು ಬಡ್ಡಿ ಸೇರಿಸಿ ನಿಮಗೆ ನೋಡಿ 35,032 ರೂಪಾಯಿ ಕೊಡ್ತಾರೆ. ಇದೇನು ಚಿಕ್ಕ ಅಮೌಂಟ ನೋಡಿ, 35,032 ರೂಪಾಯಿ ಅಂತ ಅಂದರೆ ಚಿಕ್ಕ ಅಮೌಂಟ್ ಅಂತೂ ಅಲ್ಲ ಫ್ರೆಂಡ್ಸ್. ಈ 35,000ಕ್ಕೆ ನಿಮಗೆ ಒಂದು ಗೋಲ್ಡ್ ಇಯರಿಂಗ್ ಆದರೂ ಮಾಡಿಸ್ಕೋಬೋದು, ಇಲ್ಲ ಏನಾದರೂ ಒಂದು ನಾವು ಒಡವೆನ ಮಾಡಿಸ್ಕೋತೀವಿ ಅಂದರೆ ಮಾಡಿಸ್ಕೋಬೋದು, ಇಲ್ಲ ಸಾಲ ಏನಾರ ಇದ್ದರೆ ಇದನ್ನ ತೀರಿಸ್ಕೋತೀವಿ ಅಂದರೆ ತೀರಿಸ್ಕೋಬೋದು, ಇಲ್ಲ ಯಾವ ಏನಕ್ಕಾದ್ರು ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತ ನೀವು ಹೇಳಿ ಇನ್ವೆಸ್ಟ್ ಮಾಡಿದ್ರೂ ಸಹ ಇದರಿಂದ ಮಾಡ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಬೇಕಾದ್ರೆ ನೀವು ಇಲ್ಲ ನಮಗೆ ಇನ್ನೂ ಸ್ವಲ್ಪ ಅಮೌಂಟು ನಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರು ನೀವು ನೋಡಿ, ಈ 5 ವರ್ಷ ಆದಮೇಲೆ ನೀವು ಅಮೌಂಟ್ನ ಎತ್ಕೊಂಡು ಇದೇ ಅಮೌಂಟನ್ನ ನೀವು ಮತ್ತೆ RDಗೆ ನೀವು ಇಷ್ಟು ವರ್ಷಕ್ಕೆ ಅಂತ ನೀವು ಡೆಪಾಸಿಟ್ ಮಾಡಿಬಿಟ್ರೆ ನೆಕ್ಸ್ಟ್ ಅಷ್ಟು ವರ್ಷ ಆದಮೇಲೂ ಅವರು ಮತ್ತೆ ನಿಮಗೆ ಡಬ್ಬಲ್ ಅಮೌಂಟೇ ನಿಮಗೆ ಸಿಗುತ್ತೆ, ಅಂದರೆ ಬಡ್ಡಿ ಸೇರಿಸಿ ಒಂದು ಡಬ್ಬಲ್ ಅಮೌಂಟೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ ಈಗ ಇಲ್ಲಿ ನಮಗೆ ಸೇವ್ ಮಾಡಿದಂತಹ ಅಮೌಂಟು ಇಷ್ಟಿದೆ. ಈಗ ನಮಗೆ ಇನ್ನು ನಮ್ಮ ಕೈಯಲ್ಲಿ ಉಳಿದಂತಹ ಅಮೌಂಟ್ ಎಷ್ಟು? ಇನ್ನೂ 1,500 ಇದೆ ಅಲ್ವಾ? ಈ 1,500ಕ್ಕೆ ನಾವು ಇನ್ನೂ ಆದಷ್ಟು ಈ ಥರ ಇದೀಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರಲ್ಲೆಲ್ಲ ನಾವು ಉಳಿಸಿ ಇನ್ನೂ ಸ್ವಲ್ಪ ಅಮೌಂಟನ್ನ ನಾವು ಸೇವ್ ಮಾಡ್ಬೋದು. ಅದು ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಈಗ ನಮಗೆ ರೆಂಟು ಬೇಕೇ ಬೇಕು, ನಮಗೆ ರೆಂಟ್ ಕಟ್ಟಲೇಬೇಕಲ್ವ. ನಾನು ನೋಡಿ ರೆಂಟ್ಗೆ ಕಟ್ಟಲೇಬೇಕು, ಹಾಗಾಗಿ ರೆಂಟ್ದ ಆಗಿದೆ. ನೆಕ್ಸ್ಟು ಈಗ ಕರೆಂಟ್ ಬಿಲ್ಲು ಅಂದರೆ ಆಮೇಲೆ ಎಲೆಕ್ಟ್ರಾನಿಕ್ ಬಿಲ್ ಅಂತ, ಎಲೆಕ್ಟ್ರಿಕ್ ಬಿಲ್ ಅಂತಂದರೆ ಎಲೆಕ್ಟ್ರಿಕ್ ಬಿಲ್ಲು ಇವಾಗ ಫ್ರೀ ಬರ್ತಾ ಇದೆ ಅಲ್ವಾ, ಹಾಗಾಗಿ ನಾವು ಇಲ್ಲಿ ಕಟ್ಟೋ ಅಂಥ ಅವಶ್ಯಕತೆ ಇರಲ್ಲ. ಇದು ನಮಗೆ ಸೇವ್ ಆಯಿತು. ನೋಡಿ ಇಲ್ಲಿ ನಾನಿಲ್ಲಿ ಈ ಎಲೆಕ್ಟ್ರಿಕ್ ಬಿಲ್ದು 200 ಅಂತ ಇಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಮಗೆ ಗ್ಯಾಸ್ ಅಂತ ಹೇಳಿದ್ರೆ ನಮಗೆ ಬೇಕೇ ಬೇಕಲ್ವ, ಹಾಗಾಗಿ ನಾನು ಅದು ಬೇಡ.
ನೋಡಿ, ಗ್ಯಾಸ್ ಅಂತೂ ಬೇಡ ಹಾಕೊಳ್ಳೋದು, ಏಕೆಂದರೆ ಗ್ಯಾಸ್ ಬೇಕೇ ಬೇಕಲ್ವಾ. ಹಾಗಾಗಿ ನೆಕ್ಸ್ಟು ಫೋನ್ ರೀಚಾರ್ಜು ಬೇಕೇ ಬೇಕು, ಕೇಬಲ್ದು ಬೇಕೇ ಬೇಕು. ನೆಕ್ಸ್ಟು ಮಿಲ್ಕಲ್ಲಿ ನಾವು ಗಂಡ ಹೆಂಡತಿ ಇಬ್ಬರೇ ಇದ್ದೀವಿ ಅಂತ ಹೇಳಿದ್ರೆ ಕಾಲು ಲೀಟ್ರ್ ಹಾಲು ಸಾಕಾಗುತ್ತೆ ನಿಮಗೆ. ನಾನಿಲ್ಲಿ ನಿಮಗೆ 600 ರೂಪಾಯಿ ಅರ್ಧ ಲೀಟ್ರ್ ಹಾಲಿಗೆ ಇಷ್ಟ ಆಗುತ್ತೆ ಅಂತ ನಾನಿಲ್ಲಿ ಹಾಕ್ಕೊಂಡಿರೋದು. ಹಾಗಾಗಿ ಗಂಡ ಹೆಂಡತಿ ಇಬ್ಬರೇ ಇದ್ದೀವಿ ಅಂತಂದರೆ ನೀವು ಕಾಲು ಲೀಟ್ರ್ ಹಾಲು ತೊಗೊಳ್ಳೋದ್ರಿಂದ 2 ಟೈಮು ಆಗುತ್ತೆ ಅಂತಲೂ ಹೇಳ್ಬೋದು. ಇಲ್ಲ ಮಗು ಇದೆ ಅಂತ ಅಂದ್ರೂ ಸಹ ನಿಮಗೆ ಕಾಲು ಲೀಟ್ರ್ ಹಾಲು ಸಾಕಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಅರ್ಧ ಲೀಟ್ರು ತೊಗೊಳೋದ್ರ ಬದಲು ಕಾಲು ಲೀಟ್ರು ಹಾಲನ್ನೇ ತೊಗೊಂಡು ಆದಷ್ಟು ನೀವು ಖರ್ಚನ್ನ ಕಡಿಮೆ ಮಾಡಿಕೊಂಡು ಆ ಅಮೌಂಟ್ನೇ ನೀವು ಇಲ್ಲಿ ಸೇವ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಇಲ್ಲಿ ನಾವು ಆದಷ್ಟು ಖರ್ಚನ್ನ ಕಡಿಮೆ ಮಾಡ್ಕೋಬೇಕಾಗುತ್ತೆ. ನಮಗೆ ಹತ್ರ ದುಡ್ಡಿದೆ ಅಂತ ಹೇಳಿ ನಾವು ದರ್ಬಾರಾಗಿ ಖರ್ಚು ಮಾಡ್ಕೊಂಡು ಹೋದರೆ ಮುಂದೊಂದು ದಿನ ನಾವೇ ಸಾಲಗಾರರಾಗಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ಖರ್ಚನ್ನ ಕಡಿಮೆ ಮಾಡ್ಕೊಳ್ಳಿ. ಮತ್ತು ಈಗ ಕೆಲವ್ರ ಮನೇಲಿ ನಮಗೆ ಕಾಫಿ ಟೀ ಏನೂ ಕುಡಿಯಲ್ಲ ನಾವು ಅಂತ ಅನ್ನೋರು ಈ ಅಮೌಂಟು ನಾವಿಲ್ಲಿ ಲೆಸ್ ಆಗುತ್ತೆ. ಆದರೆ ನಾನು ಇಲ್ಲಿ ಅದನ್ನ ಲೆಸ್ ಮಾಡಿಲ್ಲ. ಇದಕ್ಕೆ ನಾನು ನಿಮಗೆ ಅಂದರೆ ಕಾಲು ಲೀಟ್ರು ಅಮೌಂಟು ಅಂದರೆ 300 ರೂಪಾಯಿನ ಹಾಲಿಗೆ ಅಂತ ಹಾಕ್ಕೊಂಡು ಇನ್ನೂ 300 ರೂಪಾಯಿನ ನಾನು ಇಲ್ಲಿ ನಿಮಗೆ ಸೇವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ 300 ರೂಪಾಯಿ ಅಂತ ಹಾಕ್ಕೊಂಡಿದ್ದೀನಲ್ವಾ, ಇದರಲ್ಲೇ ನಾನಿಲ್ಲಿ 300 ರೂಪಾಯಿನ ಸೇವ್ ಮಾಡಿ ಅದನ್ನ ಅಮೌಂಟ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಾನ್ ವೆಜ್ಜು. ಈ ನಾನ್ ವೆಜ್ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಈಗ ಲಿಂಗಾಯತರೆಲ್ಲ ಇರ್ತಾರಲ್ವ, ಅವರು ಸಾಮಾನ್ಯವಾಗಿ ನಾನ್ ವೆಜ್ ಎಲ್ಲ ಮಾಡೋಕ್ಕೋಗಲ್ಲ, ಅಂಥವ್ರಿಗೆ ಈ ಅಮೌಂಟು ಸೇವ್ ಆಗುತ್ತೆ. ಆದರೆ ಸಾಮಾನ್ಯವಾಗಿ ಈಗ ಎಲ್ಲರೂ ನಾನ್ ವೆಜ್ ತಿಂದೇ ತಿಂತಾರೆ ಅಂತಂದಮೇಲೆ ನೀವು 15 ದಿನಕ್ಕೆ ಒಂದು ಸಲ ನೀವು ಈ ರೀತಿ ನಾನು ಅಂದರೆ ವಾರ ವಾರನೂ ಈಗ ಜಾಸ್ತಿ ಯಾರೂ ಮಾಡಲ್ಲ, 15 ದಿನಕ್ಕೆ ಒಂದು ಸಲ ಮಾಡ್ಕೊಂಡು ಹೋದರೂ ನಿಮಗೆ ಇಲ್ಲಿ 300 ಅಮೌಂಟು ನಿಮಗೆ ಬೇಕಾಗುತ್ತೆ. ನಾವು ಇದನ್ನ ಲೆಸ್ ಮಾಡೋದೇನು ಬೇಡ. ನೆಕ್ಸ್ಟ್ ಗ್ರಾಸರಿ ಅಂತ ಅಂದರೆ ಈಗ ಈ ಮಂತ್ ನಿಮಗೆ 2000 ಖರ್ಚಾಗಿರ್ಬೋದು, ಆದರೆ ನೆಕ್ಸ್ಟ್ ಮಂತ್ ನಿಮಗೆ ಇದೇ 2000 ಅಮೌಂಟ್ ಖರ್ಚಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಇನ್ನೂ ಕಡಿಮೆನೇ ಖರ್ಚಾಗ್ಬೋದು. ಹಾಗಾಗಿ ನಾನು ನಿಮಗಿಲ್ಲಿ ಮೊದಲನೇ ತಿಂಗಳು 2000 ಅಂತ ನೀವು ಖರ್ಚು ಆದ್ರೂ ಆದಷ್ಟು ಸ್ವಲ್ಪ ಸಾಮಾನುಗಳೆಲ್ಲ ಉಳಿದಿರುತ್ತಲ್ವ, ಹಾಗಾಗಿ ನೆಕ್ಸ್ಟ್ ಮಂತಿಗೆ ನಿಮಗೆ ಬರೀ 1000 ಖರ್ಚಾಗ್ಬೋದು. ಹಾಗಾಗಿ ನಾನು ಇಲ್ಲಿ 1000ನ ನಾನು ಗ್ಲಾಸರಿಗೆ ಹಾಕ್ಕೊಂಡು ಇನ್ನೂ 1000 ನಾನಿಲ್ಲಿ ನೋಡಿ ಇಲ್ಲಿ ಸೇವ್ ಮಾಡಿದ್ದೀನಿ. ನೋಡಿ ಇಲ್ಲಿ 1000ನ ಸೇವ್ ಮಾಡಿ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನೋಡಿ ನೆಕ್ಸ್ಟ್ ಬಂದು ವೆಜಿಟೇಬಲ್ಸು. ವೆಜಿಟೇಬಲ್ಸು ಅಂತಂದರೆ ಈಗ ನಮಗೆ 15 ದಿನಕ್ಕೊಂದ್ಸಲ ನಾವು ತರಕಾರಿಗಳನ್ನ ತರ್ತೀವಿ ಅಂತ ಹೇಳಿದ್ರೆ 15 ದಿನಕ್ಕೊಂದ್ಸಲ ತರ್ಕೊಬಂದು ಇಟ್ಕೊಂಡ್ರು ಒಂದೊಂದ್ಸಲ ಆ ತರಕಾರಿ ಇದ್ದೇ ಇರುತ್ತೆ, ಸ್ವಲ್ಪನಾದ್ರೂ ಇದ್ದೇ ಇರುತ್ತಲ್ವ. ಹಾಗಾಗಿ ನಾನಿಲ್ಲಿ ನೀವು ಸ್ವಲ್ಪ ತಲೆ ಉಪಯೋಗಿಸಿ ಮಾಡ್ಕೊಂಡು ಬಂದರೆ ಬರೀ ಒಂದು 200 ಮಾತ್ರ ನೀವಿಲ್ಲಿ ವೆಜಿಟೇಬಲ್ಸ್ಗೆ ನೀವು ಖರ್ಚು ಮಾಡಿಕೊಂಡ್ರು ಇನ್ನೂ ಒಂದು 100 ರೂಪಾಯಿ ನೀವು ಸೇವ್ ಮಾಡ್ಕೋಬೋದು. ನಾನು ನೋಡಿ ನಾನಿಲ್ಲಿ ಮತ್ತೆ ಇನ್ನೊಂದು 100 ರೂಪಾಯಿನ ನಾನು ಇಲ್ಲಿ ಸೇವ್ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಫ್ರೂಟ್. ಈಗ ಫ್ರೂಟ್ಸು ಸಾಮಾನ್ಯವಾಗಿ ದೊಡ್ಡವ್ರು ಯಾರೂ ತಿನ್ನೋಕ್ಕೆ ಹೋಗಲ್ಲ, ಅಂದರೆ ಕೆಲವ್ರು ತಿಂತಾರೆ, ಎಲ್ಲರೂ ತಿನ್ನಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕೆಲವ್ರು ತಿಂತಾರೆ, ಕೆಲವ್ರು ತಿನ್ನೋಕೆ ಹೋಗಲ್ಲ. ಆದಷ್ಟು ಜ್ಯೂಸನ್ನ ಜಾಸ್ತಿ ಎಲ್ಲರೂ ಯೂಸ್ ಮಾಡ್ತಾರೆ ಅಂತ ನಾನು ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಆದರೂ ಇರಲಿ ಅಂತ ಹೇಳಿ ನಾನಿಲ್ಲಿ ಫ್ರೂಟ್ಸ್ಗೆ 300 ಅಂತ ಹಾಕ್ಕೊಂಡಿದ್ದೀನಲ್ವಾ, ಈ ಫ್ರೂಟ್ಸ್ಗೆ 300 ಅಂತ ನಾನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾವು ಒಂದು 200ನ ನಾವು ಹಾಕ್ಕೊಂಡು ಒಂದು 100ನ ನಾವು ಇಲ್ಲಿ ಸೇವ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ 100ನ ನಾನಿಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಟ್ಟು ನಮಗೆ ಇಲ್ಲಿ ನಾವು ಇಲ್ಲಿ ಎಲ್ಲೆಲ್ಲಿ ನಾವು ಲೆಸ್ ಮಾಡಿದ್ದೀವಿ, ಇಲ್ಲಿ ಲೆಸ್ ಮಾಡಿದ್ದೀನಿ, ಇಲ್ಲಿ 300 ಲೆಸ್ ಮಾಡಿದ್ದೀನಿ, ಇಲ್ಲಿ 100 ಲೆಸ್ ಮಾಡಿದ್ದೀನಿ. ಇಲ್ಲ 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 100 ಲೆಸ್ ಮಾಡಿಲ್ಲ ನಾನಿಲ್ಲಿ. ಇದೆ, ಇಲ್ಲಿ 300 ಲೆಸ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ನಾವಿಲ್ಲಿ 1000 ಅಂದರೆ 1000 ಲೆಸ್ ಮಾಡಿದ್ದೀನಿ ಗ್ರಾಸರಿಲಿ. ನೆಕ್ಸ್ಟ್ ಇಲ್ಲಿ ಬಂದು 100 ಲೆಸ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬಂದು 100 ಲೆಸ್ ಮಾಡಿದ್ದೀನಿ ಅಲ್ವಾ. ನೋಡಿ, ಇದಿಷ್ಟು ನಾವು ಇಲ್ಲಿ ಸೇವ್ ಮಾಡಿಕೊಂಡಂಥ ಅಮೌಂಟು. ನೋಡಿ, ಇಷ್ಟು ಒಂದು 200, 300, 1000, ಒಂದು 100, ಒಂದು 100, ಇಷ್ಟು ನಾವು ಸೇವ್ ಮಾಡ್ಕೊಂಡಂಥ ಅಮೌಂಟು ಇಷ್ಟಿದೆ. ಈಗ ಇಷ್ಟಿದ್ದಾಗ ನಾವು ಇದನ್ನ ನಾವು ಕೌಂಟ್ ಮಾಡಿಕೊಂಡ್ರೆ 1700 ರೂಪಾಯಿ ಆಗುತ್ತೆ, ಅಂದರೆ 1700 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನಮಗೆ ಇಲ್ಲಿ ಉಳಿದಿತ್ತಲ್ಲ ನಮಗೆ ನೋಡಿ, ಎಲ್ಲ ಖರ್ಚು ಕಳೆದು ಇದರಲ್ಲಿ 500 ರೂಪಾಯಿ ನಾವು ಆರ್ಡಿನೂ ಕಟ್ಕೊಂಡ್ವಿ, ಇನ್ನು 1500 ಉಳಿದಿತ್ತಲ್ವ, ಈ 1500ನ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ 1700 ರೂಪಾಯಿ ನಾವು ಎಲ್ಲ ಖರ್ಚನ್ನು ಕಡಿಮೆ ಮಾಡಿ ಉಳಿದಂತಹ ಅಮೌಂಟ್ ಇಷ್ಟಿದೆ. ಅದರ ಜೊತೆಗೆ ನಮಗೆ ಇಲ್ಲಿ 10,000ದಲ್ಲಿ ಉಳಿದಂತಹ ಅಮೌಂಟ್ ಇಲ್ಲಿ 1500 ರೂಪಾಯಿ ಇದೆ, 500 ರೂಪಾಯಿ ಇದೆ ಅಲ್ವಾ. ಈಗ ಇದನ್ನು ನಾವು ಕೌಂಟ್ ಮಾಡಿಕೊಂಡಾಗ 3200 ರೂಪಾಯಿ ಬಂತು. ನೋಡಿ, ಈ 3200 ರೂಪಾಯಿ ಮಂತ್ಲಿ 3200 ರೂಪಾಯಿ ನೋಡಿ, ಇಷ್ಟೆಲ್ಲ ಕಳೆದು ನಮಗೆ ಇನ್ನೂ ನಮ್ಮ ಕೈಯಲ್ಲಿ 3200 ರೂಪಾಯಿ ಅಮೌಂಟು ಇದೆ ಅಲ್ವಾ. ನೋಡಿ, ಇದು ಎಷ್ಟು ಈ ಅಮೌಂಟು ಎಷ್ಟು ಇಂಪಾರ್ಟೆಂಟು ನಿಮಗೆ ಅಂತ ಹೇಳಿದ್ರೆ, ನೋಡಿ, ಈ ಅಮೌಂಟಿಂದ ನೀವು ಈ 3200 ರೂಪಾಯಿ ಅಮೌಂಟಿಂದ ನೀವು ಮಂತ್ಲಿ ಮಂತ್ಲಿ ನೀವು ಒಂದು ಚೀಟಿ ಅಂತ ಹಾಕ್ಕೊಂಡ್ರು ನೀವು ಒಂದು 2000 ಆಗಿರ್ಬೋದು, ಇಲ್ಲ 3000ನೇ ಆಗಿರ್ಬೋದು, ಈಗ 200 ರೂಪಾಯಿ ಬಿಟ್ಬಿಡಿ, ಒಂದು 3000 ಅಮೌಂಟನ್ನ ನೀವು ಒಂದು ಚೀಟಿ ಅಂತ ಹಾಕ್ಕೊಂಡು ನೀವು ಕಟ್ಕೊಂಡು ಹೋಗೋದ್ರಿಂದ ಇಲ್ಲಿ ಒಂದು ದೊಡ್ಡ ಅಮೌಂಟೇ ನೋಡ್ಬೋದು ಅಂತಲೇ ಹೇಳ್ಬೋದು. ಇಲ್ಲಪ್ಪ ನಮಗೆ ಯಾರ ಮೇಲೆ ಚೀಟಿ ಹಾಕೋರ ಮೇಲೆ ನಮಗೆ ನಂಬಿಕೆ ಇಲ್ಲ, ಈಗೆಲ್ಲ ಮೋಸನೇ ಮಾಡ್ತಾರೆ ಅಂತ ನಿಮಗೆ ಏನಾರು ಅಂತ ಅನಿಸಿದ್ರೆ ಬೇಕಾದ್ರೆ ನೀವು ಈ 3000 ನೀವು ಈಗ ಜ್ಯುವೆಲರಿ ಶಾಪ್ಗೆಲ್ಲ ಹೋಗಿ ನೀವು ಅಲ್ಲಿ ಸ್ವಲ್ಪ ವಿಚಾರ ಅಂದರೆ ನಿಮಗೆ ಗೊತ್ತಿರೋ ಕಡೆ ಹೋಗಿ ಮಾಡಿ, ಆದಷ್ಟು ಗೊತ್ತಿರೋ ಕಡೆ ತಗೊಳ್ಳಿ. ಗೊತ್ತಿರೋ ಕಡೆ ಹೋಗಿ ನಿಮಗೆ ವಿಚಾರಿಸಿ ಗೋಲ್ಡ್ ರೇಟ್ ಏನಿದೆ ಅಂತ ಹೇಳಿ ಅಲ್ಲಿ ಸ್ಕೀಮ್ ಅಂತ ಎಲ್ಲ ಇರುತ್ತಲ್ವ, ಅಲ್ಲಿ ನೀವು ಒಂದು ಸ್ಕೀಮ್ ಓಪನ್ ಮಾಡಿಕೊಂಡು ಮಂತ್ಲಿ ಮಂತ್ಲಿ ಈ 3000 ಅಮೌಂಟನ್ನ ನೀವು ಕಟ್ಕೊಂಡು ಹೋಗೋದ್ರಿಂದ ನೀವು ಖಂಡಿತವಾಗಿಯೂ ಫ್ರೆಂಡ್ಸ್ ಇದರಲ್ಲೂ ಒಂದು ಅಮೌಂಟು ನಿಮಗೆ ಈಗ 3000 ಮಂತ್ ಮಂತ್ಲಿ ಅಂತ ಕಟ್ಕೊಂಡು ಹೋದ್ರೂ ನೋಡಿ, ಈಗ 3000 ಅಂತ ಹೇಳಿ ಮಂತ್ ಮಂತ್ಲಿ ಕಟ್ಕೊಂಡು ಹೋದ್ರೂ ವರ್ಷಕ್ಕೆ ಎಷ್ಟಾಯಿತು ನೀವೇ ಹೇಳಿ. ನೋಡಿ, ವರ್ಷಕ್ಕೆ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಗೆ ಸಿಗುತ್ತೆ ಅಂತಲೇ ಹೇಳ್ಬೋದಲ್ವಾ. ನೋಡಿ ಫ್ರೆಂಡ್ಸ್, ಈಗ 3000 ಅಮೌಂಟನ್ನ ನೀವು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದ್ರೆ ವರ್ಷಕ್ಕೆ ಎಷ್ಟಾಯಿತು? 36,000 ಆಯಿತು. ಈ 36,000ಕ್ಕೆ ನಿಮಗೆ ಅವರು ಬಡ್ಡಿನೂ ಸೇರಿಸಿ ಒಂದು ವರ್ಷ ಆದಮೇಲೆ ನೀವು ಯಾವುದಾದ್ರು ಒಂದು ಗೋಲ್ಡ್ ತಗೊಳ್ಳಿ ಅಂತ ಅವರೇ ನಿಮಗೆ ಹೇಳ್ತಾರೆ. ಆಗ ನೀವು ಒಂದು ಒಳ್ಳೆ ಗೋಲ್ಡ್ ನೀವು ತೊಗೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ? ನೋಡಿ, ಈ 3,000ದಿಂದನೂ 36,000 ಸಿಕ್ತು. ಒಂದು ಎಷ್ಟು ಈಗ 36,000 ನಿಮ್ಮ ಕೈಲಿ ಅಮೌಂಟ್ ಇದೆ ಅಂತ ಅಂದಾಗ ಇನ್ನು 4,000 ರೂಪಾಯಿ, ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು, ಇನ್ನೊಂದು 4,000 ರೂಪಾಯಿನ ಜ್ಯುವೆಲರಿ ಶಾಪ್ ಅವರೇ ಹಾಕಿ ಇನ್ನು 40,000 ಅಮೌಂಟ್ ಆಯಿತು.
ಅಲ್ವಾ? ಈ 40,000 ಅಮೌಂಟ್ಗೆ ನಿಮಗೆ ಒಂದು ಗೋಲ್ಡೇ ತೊಗೋಬೋದು ಅಂತಲೇ ಹೇಳ್ಬೋದು ಅಲ್ವಾ? ಅಂದರೆ ಸ್ಕೀಮ್ ಹಾಕ್ಕೊಂಡು ಈ ರೀತಿ ನೀವೇನಾದ್ರು ತಲೆ ಉಪಯೋಗಿಸಿ ಮಾಡ್ಕೊಳ್ಳೋದ್ರಿಂದ 40,000 ಅಮೌಂಟು ನಿಮ್ಮ ಹತ್ರ ಇದ್ದಂಗಾಯಿತು. ಇದರಿಂದ ಒಂದು ಗೋಲ್ಡೇ ತೊಗೋಬೋದು. ನೆಕ್ಸ್ಟ್ ಬಂದು ನೋಡಿ, ಇಲ್ಲಿ 35,000ನು ನಾವಿಲ್ಲಿ ಸೇವ್ ಮಾಡ್ಕೊಂಡ್ವಿ RD ಕಟ್ಟಿ, ಅಂದರೆ 5 ವರ್ಷಕ್ಕೆ. ನೆಕ್ಸ್ಟ್ ಇಲ್ಲಿ ಬಂದು 40,000ನೂ ನಾವಿಲ್ಲಿ ಸೇವ್ ಮಾಡ್ಕೊಂಡ್ವಿ. ನೋಡಿ, 40,000, 35,000 ಇದೇನು ಚಿಕ್ಕ ಚಿಕ್ಕ ಅಮೌಂಟ್ಗಳ ಹೇಳಿ? ಇಲ್ಲ ಅಲ್ವಾ ಫ್ರೆಂಡ್ಸ್? ನೋಡಿ, ಈ ರೀತಿ ನಾವು ಒಂದೊಂದು ರೂಪಾಯಿನೂ ಒಂದೊಂದು ರೂಪಾಯಿನೂ ಎಲ್ಲಿ ನಾವು ಹಿಡಿದು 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 ಬರ್ತೀವೋ ಅಲ್ಲಿ ಹಿಡಿದು ಹಿಡಿದು ಬಂದಾಗ ನಾವು ಒಂದು ದೊಡ್ಡ ಅಮೌಂಟನ್ನೇ ನಾವು ಸೇವ್ ಮಾಡೋಕ್ಕಾಗೋದು. ಚಿಕ್ಕ ಚಿಕ್ಕ ಅಮೌಂಟಿಂದಲೇ ನಾವು ಒಂದು ದೊಡ್ಡ ಅಮೌಂಟನ್ನ ನಮ್ಮ ಕೈಲಿ ನೋಡೋಕ್ಕಾಗೋದು ಅಂತ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ನೋಡಿ, ಈಗ ಇದರಲ್ಲೆಲ್ಲ ಈಗ ಪ್ರತಿಯೊಂದನ್ನು ನೀವು ಇದರಲ್ಲೆಲ್ಲ ನೀವು ನೋಡಿ, ಇದರೆಲ್ಲ ಖರ್ಚೆಲ್ಲ ಕಳೆದು ನಿಮಗೆ ಇನ್ನೂ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಆಗಿರ್ಬೋದು, ಈ ಥರ ಎಲ್ಲ ನಿಮಗೆ ಸಿಕ್ಕೇ ಸಿಗುತ್ತಲ್ವ? ಇದರೆಲ್ಲ ಸಿಕ್ಕೇ ಸಿಕ್ಕಿದಾಗ ನೀವು ಅದನ್ನು ಒಂದು ಉಂಡಿ ಇಟ್ಕೊಂಡು 1 ರೂಪಾಯಿನೋ 2 ರೂಪಾಯಿನೋ ಇಲ್ಲ ಒಂದು 5 ರೂಪಾಯಿನೋ ಇಂದ ಅಂಗಡಿಗೆ ಹೋಗಿದ್ದು ಬರ್ತೀರಾ, ಅಲ್ಲಿ ಚೇಂಜ್ ಬಂತು, ಆ ಚೇಂಜ್ ತೊಗೊಂಡು ಒಂದು ಬಾಕ್ಸ್ ನಿಮ್ಗೆ ನಿಮ್ಮ ಹತ್ರ ಉಂಡಿ ಇಲ್ಲ ಅಂತಂದರೆ ಬೇಡ, ಯಾವುದಾದ್ರು ಒಂದು ಬಾಕ್ಸ್ಗೆ ಹಾಕಿ ಇಡಿ. ಬಾಕ್ಸ್ ಇರುತ್ತಲ್ವ, ಆ ಬಾಕ್ಸ್ದು ಮುಚ್ಚೋ ಕ್ಯಾಪ್ ಬರುತ್ತೆ ನೋಡಿ, ಆ ಕ್ಯಾಪ್ ಮೇಲೆ ಒಂದು ಸುಮ್ಮನೆ ಒಂದು ಸಿಂಪಲಾಗಿ ಒಂದು ಚಾಕ್ ತೊಗೊಂಡು ಹಿಂಗೆ ಕಟ್ ಮಾಡಿ, ಹಿಂಗೆ ಉದ್ದಕ್ಕೆ ನೀವು ಹಿಂಗೆ ಕಟ್ ಮಾಡಿದಾಗ ಅದು ಓಪನ್ ಆಗುತ್ತಲ್ವ, ಅದರಿಂದ ಸುಮ್ಮನೆ ಕಾಯಿನ್ ಹಾಕಿ, ಅದೇ ಒಂದು ಉಂಡಿ ರೀತಿ ಆಯ್ತಲ್ವ ಫ್ರೆಂಡ್ಸ್. ನೋಡಿ, ಆ ರೀತಿ ಮಾಡಿಕೊಂಡು ನೀವು ಸಣ್ಣ ಪುಟ್ಟ ಕಾಯಿನ್ಸ್ಗಳನ್ನೆಲ್ಲ ತಂದದನ್ನೆಲ್ಲ ಒಂದು ಬಾಕ್ಸ್ಗಳಿಗೆ ನೀವು ಹಾಕೊಂಡು ಹಾಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಒಂದು ಚಿಕ್ಕದಿಂದಲೇ ನಾವು ಒಂದು ದೊಡ್ಡದಾದಂಥ ಒಂದು ಅಮೌಂಟನ್ನ ನೋಡೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಇವತ್ತು 1 ರೂಪಾಯಿ ಇಟ್ಟರೆ ನಾಳೆ ದಿನ ಒಂದು ದೊಡ್ಡ ಅಮೌಂಟು ನಮ್ಮ ಕೈಲಿರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇವತ್ತು 1 ರೂಪಾಯಿ, ಅಯ್ಯೋ 1 ರೂಪಾಯಿ 2 ರೂಪಾಯಿ 3 ರೂಪಾಯಲ್ಲೆಲ್ಲ ನಮಗೇನು ಸಿಕ್ಬಿಡುತ್ತಪ್ಪ, ನಮಗೇನು ಸಿಗಲ್ಲ, ನಾವು ಉಳಿಸಿ ಉಳಿಸಿ ಯಾರಿಗೆ ಕೊಡಬೇಕು ಅಂತ ನಾವು ಈ ರೀತಿ ನಾವು ಥಿಂಕ್ ಮಾಡ್ಕೊಂಡು ಹೋದರೆ ನಾಳೆ ದಿನ ನಾವೇ ಸಾಲಗಾರರಾಗ್ತೀವಿ ಹೊರ್ತು ಬೇರೆ ಯಾರೂ ನಮಗೆ ಪ್ರಾಬ್ಲಮ್ ಇದೆ ಹಣ ಕೊಡಿ ಅಂತಂದರೆ ಯಾರೂ ಕೊಡೋಕ್ಕೆ ಬರಲ್ಲ. ಮತ್ತು ನಮ್ಮ ಪ್ರಾಬ್ಲಮ್ಗಳಿಗೆ ಯಾರೂ ಎಲ್ಪ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ನಮ್ಮ ಹತ್ರ ಅಷ್ಟೋ ಇಷ್ಟೋ ಉಳಿಸಿ ನಾವು ಅಮೌಂಟ್ ಅಷ್ಟೋ ಇಷ್ಟೋ ಇಟ್ಕೊಂಡ್ರೇ ನಾಳೆ ಅದೇ ಅಮೌಂಟೇ ನಮ್ಮ ಕಷ್ಟ ಕಾಲಕ್ಕಾಗುತ್ತೆ. ನಾವು ಇನ್ನೊಬ್ಬರ ಹತ್ರ ಕೈ ಚಾಚೋದು ತಪ್ಪುತ್ತೆ, ಇನ್ನೊಬ್ಬರಿಗೆ ನಮ್ಮ ಮನೆ ಹಣನ ಬಡ್ಡಿಯಾಗಿ ಅವ್ರಿಗೆ ತಿನ್ನಿಸೋದು ತಪ್ಪುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, 10,000 ಸ್ಯಾಲ್ರಿ ಅಂತ ಹೇಳ್ತೀವಿ ನೋಡಿ, 10,000 ಇದು ಕೆಲವ್ರಿಗೆ ಕೇವಲ 10,000 ಅಂತ ಹೇಳ್ತಾರೆ. ಅದೇ ಈ 10,000ನೂ ಸಹ ಒಂದು ದೊಡ್ಡ ಅಮೌಂಟು ಅಂತಲೇ ಹೇಳ್ಬೋದು. ಈ 10,000 ಕಷ್ಟಪಡೋಕ್ಕೆ, ಈ 10,000 ಈ 10,000ನ ಕಷ್ಟಪಡೋಕ್ಕೆ, ಸಾರಿ, ಈ 10,000ನ ಸಂಪಾದನೆ ಮಾಡೋಕ್ಕೆ ನಾವು ಈಗ ಜೆಂಟ್ಸ್ ಆಗಿರ್ಬೋದು ಲೇಡೀಸ್ ಆಗಿರ್ಬೋದು ಎಷ್ಟು ಕಷ್ಟಪಡಬೇಕಲ್ವ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿಬೇಕಲ್ವ.
ಅವ್ರು ಹೋಗಿ ಅಲ್ಲಿ ದುಡಿದ್ರೇ ತಾನೇ ಇಲ್ಲಿ ನಮಗೆ ಸ್ಯಾಲ್ರಿನ ನೋಡೋಕ್ಕಾಗೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಇದನ್ನು ನಾವು ಕೇವಲವಾಗಿ ನೋಡಬಾರ್ದು. ಒಂದೊಂದು ರೂಪಾಯಿನೂ ಸಹ ಈಗಿನ ಜನ್ರೇಷನಲ್ಲಿ ಒಂದೊಂದು ರೂಪಾಯಿನೂ ಸಹ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡು ನಾವು ತಿಳ್ಕೊಂಡು ಆದಷ್ಟು ಈಗ ಸಾಮಾನ್ಯವಾಗಿ ಜೆಂಟ್ಸು ದರ್ಬಾರ ಖರ್ಚು ಮಾಡ್ತಾರೆ, ಆದರೆ ಲೇಡೀಸಾಗಿ ನಾವುಗಳು ಆದಷ್ಟು ಎಲ್ಲದರಲ್ಲೂ ಹಿಡಿತ ಮಿಡಿತದಲ್ಲಿ ಇಟ್ಕೊಂಡು ನಾವು ಖರ್ಚು ಮಾಡಿಕೊಂಡು, ಖರ್ಚು ಮಾಡೋದನ್ನ ಕಡಿಮೆ ಮಾಡಿಕೊಂಡು ಎಲ್ಲ ದುಡ್ಡನ್ನು ಒಂದು ಕಡೆ ಸೇವ್ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಒಂದು ಒಳ್ಳೆಯ ಅಮೌಂಟೇ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನೀವು ಅನ್ಕೋಬೋದು, ಏನಪ್ಪ ಇವ್ರು ಇಷ್ಟೊಂದು ಕಂಜೂಸು, ಇದರಲ್ಲೆಲ್ಲ ಹಿಡಿತಾರೆ, ಇದರಲ್ಲೆಲ್ಲ ಮಾಡ್ತಾರೆ ಅಂತ ಅನ್ಕೋಬೋದು. ಆದರೆ ಆದಷ್ಟು ನಾವು ಕಂಜೂಸ್ತನ ಎಲ್ಲಿ ಮಾಡ್ತೀವಿ ಅಲ್ಲೇ ನಾವು ಒಂದು ದೊಡ್ಡ ಅಮೌಂಟನ್ನ ನೋಡೋಕ್ಕೆ ಸಾಧ್ಯ ಅಂತಲೇ ನಾವು ಹೇಳ್ಬೋದು. ಈಗ ನಮಗೆ ಹತ್ರ 10,000 ಇದೆಯಪ್ಪ, ಈಗ ಸ್ಯಾಲ್ರಿ ಬಂದಿದೆ ಅಂತೇಳಿ ದರ್ಬಾರಾಗಿ ಖರ್ಚು ಮಾಡಿಬಿಟ್ಟು ನಾವು ಎಲ್ಲ ಖಾಲಿ ಮಾಡಿಬಿಟ್ರೆ ನಾಳೆ ದಿನ ನಾವೇ ಸಾಲಗಾರ ಆಗ್ತೀವಿ. ಅದ್ರ ಬದಲು ನೀವು ಈ 10,000 ಸ್ಯಾಲ್ರಿ ಬಂದಿದೆ ಈಗ ಅಂತೇಳಿ ಈ ರೀತಿ ಒಂದು ಬುಕ್ ಇಟ್ಕೊಂಡು ಇದಕ್ಕೆ ಇಷ್ಟು, ಇದಕ್ಕಿಷ್ಟು, ಇದಕ್ಕಿಷ್ಟು ಅಂತ ಬರೆದು ಬರೆದು ಅದು ಒಂದು ಲೆಕ್ಕ ಇಟ್ಕೊಳ್ಳಿ. ಒಂದು ಲೆಕ್ಕ ಇಟ್ಕೊಂಡು ನೀವು ಯಾವುದೇದಕ್ಕೆ ಎಷ್ಟೆಷ್ಟು ಅಮೌಂಟ್ ಖರ್ಚು ಮಾಡಬೇಕು, ಯಾವುದೇದಕ್ಕೆ ನಾವು ಎಷ್ಟು ಅಮೌಂಟು ಖರ್ಚು ಮಾಡಿ ಇನ್ನೆಷ್ಟು ಅಮೌಂಟನ್ನ ನಾವಿಲ್ಲಿ ಸೇವ್ ಮಾಡ್ಕೋಬೋದು, ಈ ರೀತಿ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ನೀವು ಈ ರೀತಿ ಮಾಡಿಕೊಂಡು ಈ ರೀತಿ ಖರ್ಚನ್ನ ನೀವು ಕಡಿಮೆ ಮಾಡಿಕೊಂಡು ಆದಷ್ಟು. ಈಗ ನೋಡಿ, ಈಗ ನಾನು ಹೇಳ್ತಾ ಇದ್ದೀನಲ್ಲ, ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ 300ಅಲ್ಲಿ ನಮಗೆ ಈಗ ಫ್ರೂಟಿ ಸಾಮಾನ್ಯವಾಗಿ ದೊಡ್ಡೋರು ಯಾರೂ ತಿನ್ನೋದೇ ಇಲ್ಲ, ಮಕ್ಕಳು ಬಿಟ್ಟರೆ ಅಲ್ವಾ, ದೊಡ್ಡೋರು ಯಾರೂ ತಿನ್ನೋದೇ ಇಲ್ಲ ಫ್ರೆಂಡ್ಸ್. ಜ್ಯೂಸ್ ಕುಡಿತಾರೆ, ಅದು ಯಾವತ್ತೋ ಒಂದಿನ ಕುಡಿತಾರೆ. ಈ 300ಅಲ್ಲಿ ಬೇಕಾ ನಾವು ಈಗ ಮಕ್ಕಳೇನಾರು ಇದ್ದಾರೆ ಮನೇಲಿ ಅಂತಂದರೆ ಒಂದು 100 ರುಪಿಗೆ ಅವರಿಗೆ ಈಗ ಒಂದು 15 ದಿನಕ್ಕೆ ಒಂದು ಸಲನೋ ಇಲ್ಲ ಒಂದು ತಿಂಗ್ಳಿಗೆ ಒಂದು ಸಲನೋ ಕೊಡಿಸಿದ್ರೆ ಸಾಕಲ್ವಾ? ನೋಡಿ, ಇದರಲ್ಲೇ ಒಂದು 200 ರೂಪಾಯಿನೇ ಸೇವ್ ಆಯ್ತಲ್ವ? ಈ ರೀತಿ ನಾವು ಆದಷ್ಟು ಖರ್ಚನ್ನ ಎಲ್ಲಿ ಖರ್ಚು ಮಾಡಬೇಕೋ ಅಲ್ಲಿ ಖರ್ಚು ಮಾಡೋಣ. ಪ್ರತಿಯೊಂದು ಅಂದರೆ ಹಂಗಂತ ಹೇಳಿ ನಾವು ತಿನ್ನೋದು ಉಣ್ಣೋದಕ್ಕೆಲ್ಲ ನಾವು ಖರ್ಚು ಮಾಡ್ದೇ ನಾವು ಅದನ್ನು ತಗೊಂಡೋಗಿ ನಾವು ಹಾಸ್ಪಿಟ್ಲಿಗೆ ಸುರಿಯೋದ್ರ ಬದಲು ತಿನ್ನೋ ಉಣ್ಣೋದಕ್ಕೆ ಖರ್ಚು ಮಾಡಿ, ಖರ್ಚು ಮಾಡಬೇಡಿ ಅಂತ ನಾನು ಹೇಳಲ್ಲ. ಆದರೆ ಸುಮ್ಮನೆ ವೇಸ್ಟೇಜಾಗಿ ನೀವು ಖರ್ಚು ಮಾಡ್ತೀರಾ ನೋಡಿ, ಅಂಥದ್ದೆಲ್ಲವನ್ನು ಉಳಿಸಿ ನೀವು ಒಂದು ಅಮೌಂಟನ್ನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಕೈಲಿ ಒಂದು ದೊಡ್ಡ ಅಮೌಂಟ್ಗಳನ್ನೇ ನಾವು ಇಟ್ಕೋಬೋದು. ನೋಡಿ, ಈ ರೀತಿಯೆಲ್ಲ ನಾವು ಮಾಡಿಕೊಂಡು ಆದಷ್ಟು ನಮ್ಮ ಬುದ್ಧಿವಂತಿಕೆಯಿಂದ ನಾವು ನೋಡಿ ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ಒಂದು ದೊಡ್ಡ ದೊಡ್ಡದಾದಂತಹ ಒಂದು ಅಮೌಂಟ್ನೇ ನಾವಿಲ್ಲಿ ನೋಡ್ಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ, ಈ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಹೊಸಬ್ರು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನೀವು ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ. ನಾವು ಚೆನ್ನಾಗಿರೋಣ, ಅವರು ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ನಿಮ್ಗೆ ಇಷ್ಟವಾಗುವಂತಹ ಟಿಪ್ಸ್ನೊಂದಿಗೆ ಮತ್ತೆ ನಾನು ಬರ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಮ್ಗೆ ಯಾವುದಾದ್ರೂ ಒಂದು ವೀಡಿಯೋ ಬೇಕು ಅಂತ ಅಂದರೂ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಖಂಡಿತವಾಗಿಯೂ ನಿಮಗೆ ಅದಕ್ಕೆ ನಾನು ವಿಡಿಯೋ ಮಾಡಿ ಹಾಕ್ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ ಮತ್ತೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.